ನಿರಾಕರಣೆ ಎಂಬ ಪಾಠವನ್ನು ಡಾಕ್ಟರ್ ವೀಣಾ ಶಾಂತೇಶ್ವರರವರು ಬರೆದಿದ್ದಾರೆ. ಗದ್ಯದ ಆಶಯ. ಈ ಪಠ್ಯ ದುಷ್ಯಂತ ಮತ್ತು ಶಕುಂತಲೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಇಂದಿನ ವಾಸ್ತವಿಕ ನೆಲೆಯಲ್ಲಿ ಬರೆದ ಒಂದು ಅಪರೂಪದ ಕತೆ. ಗಾಂಧರ್ವ ವಿವಾಹವಾದ ದುಷ್ಯಂತನು ಶಕುಂತಲೆಯನ್ನು ಉಂಗುರದ ಕಾರಣ ಕೊಟ್ಟು ನಿರಾಕರಿಸ್ತಾನೆ. ಕಾಲಾನಂತರ ಶಕುಂತಲೆಯನ್ನು ತನ್ನ ಅರಮನೆಗೆ ಬರಮಾಡಿಕೊಳ್ಳಲು ಬಂದಾಗ ಶಕುಂತಲೆ ನಿರಾಕರಿಸ್ತಾಳೆ. ಇದು ಹೆಣ್ಣಿನ ಅತ್ಯಂತ ಸೂಕ್ಷ್ಮವಾದ ಮನಸ್ಥಿತಿಯನ್ನು ತಿಳಿಸುತ್ತೆ. ಗದ್ಯದ ಸಾರಾಂಶಕತೆ. ಶಕುಂತಲೆಯ ದಾಸಿ ದುಷ್ಯಂತ ಮಹಾರಾಜ ಬಂದಿರುವನೆಂದು ಆಶ್ರಮದ ಗುಡಿಸಲಿನಲ್ಲಿದ್ದ ಶಕುಂತಲೆಗೆ ತಿಳಿಸಿದಾಗ ಆಕೆ ತನ್ನ ಮನಸ್ಸಿನಲ್ಲಿಯೇ, ಹೌದೇ, ಇದು ನಿಜವೇ? ಆರ್ಯಪುತ್ರ ನಿಜವಾಗ್ಲೂ ನಾನಿರುವಲ್ಲಿಗೆ ಬಂದಿರುವನೇ? ಅದು ನನ್ನನ್ನು ನೋಡಲಿಕ್ಕೆ ಅವನೊಟ್ಟಿಗೆ ಕರೆದೊಯ್ಯಲು ಬಂದಿರುವನೇ? ಬಂದಿರೋನು ನಿಜವಾಗ್ಲೂ ಮಹಾರಾಜ ದುಷ್ಯಂತನೇ ಅಥವಾ ಹಲವು ವರ್ಷಗಳಿಂದ ಹಗಲು ರಾತ್ರಿ ಎನ್ನದೆ ಅವನಿಗಾಗಿ ಕಾಯುತ್ತಿರುವ ನೋವಿನ ಹಳವಂಡವೇ ಇದು? ಇದ್ದರೂ ಇದ್ದೀತೇನೋ ಅಂದು ರಾಜಸಭೆಯಲ್ಲಿ ಎಲ್ಲರೆದುರು ದುಷ್ಯಂತನಿಂದ ತಿರಸ್ಕೃತಳಾಗಿ ಬಂದ ಮೇಲಿಂದ ನಾನು ಅನುಭವಿಸಿದ ಯಾತನೆಗೆ ಎಣೆಯುಂಟೆ? ಹಲವು ಸಲ ಇನ್ನಿದನ್ನು ಸಹಿಸಲಾರದೆಂದು ಮನಸ್ಸು ಕೆಟ್ಟ ಯೋಚನೆ ಮಾಡಿದ್ದೂ ಇದೆ. ಈ ಕ್ಷಣ ಆರ್ಯಪುತ್ರ ಬಂದಿದ್ದಾನೆ ಎಂದು ಕೇಳಿಸಿಕೊಳ್ಳಲು ಕಾತರಿಸಿದ ಕ್ಷಣ ಅದೆಷ್ಟು ಬಾರಿ ನಾನು ಈ ಕ್ಷಣಕ್ಕಾಗಿ ಕಲ್ಪಿಸಿಕೊಂಡಿದ್ದೆ. ಈಗಲೂ ಇದು ಕಲ್ಪನೆಯಾಗಿರಬಹುದೇ? ಯೋಚನೆಯಲ್ಲಿ ಕುಳಿತಿದ್ದ ಶಕುಂತಲೆಯನ್ನು ದಾಸಿಯು, ದೇವಿ, ಇದೇನು ಹೀಗೆ ಸ್ತಬ್ಧಳಾಗಿ ಕೂತಿರುವೆ? ಕುಮಾರ ಭರತನ ಮುಂಗೈನಲ್ಲಿದ್ದ ರಕ್ಷಾಕರಂಡಕವು ಕೆಳಗೆ ಬಿದ್ದಿತು. ಅದನ್ನು ಆ ವ್ಯಕ್ತಿ ಎತ್ತಿಕೊಂಡ್ರೂ ಏನೂ ಆಗ್ಲಿಲ್ಲ. ನಾನು ಹೇಳ್ತಿರೋದು ಕೇಳಿಸ್ತಿದೆ ತಾನೇ? ದಾಸಿ ಸೂರತೆ ಶಕುಂತಲೆಯನ್ನ ಕೇಳ್ತಾಳೆ. ಆಗ ಶಕುಂತಲೆ, ಹೌದು, ನನಗೆಲ್ಲವೂ ಕೇಳಿಸ್ತಿದೆ. ಮಗುವಿನ ಜಾತಕರ್ಮ ಸಮಯದಲ್ಲಿ ಪೂಜ್ಯರಾದ ಮಾರೀಚರು ಕಟ್ಟಿದ ಅಪರಾಜಿತ ಬಳ್ಳಿಯದು. ತಾಯಿ ತಂದೆಯನ್ನು ಬಿಟ್ಟರೆ ಬೇರೆಯವರು ಅದನ್ನು ಮುಟ್ಟಿದರೆ ಹಾವಾಗಿ ಕಚ್ಚುತ್ತದೆ. ಹಾಗಾಗಿಲ್ಲವೆಂದರೆ ಸಂದೇಹವೇ ಇಲ್ಲ. ಕುಮಾರ ಭರತನಿಗೂ ಆ ವ್ಯಕ್ತಿಗೂ ತುಂಬ ಹೋಲಿಕೆ ಇದೆ. ನಿಜವಾಗಿಯೂ ಆತ ದುಷ್ಯಂತನೇ ಇರಬೇಕು. ಇದೇಕೆ ಅಲುಗಾಡದೆ ಕೂತಿರುವೆ? ಬೇಗ ಎದ್ದು ಬರಬಾರದೆ? ಸೂರತೆಗೆ ಆತುರ ಮತ್ತು ಆತಂಕ. ಆಗ ಶಕುಂತಲೆ, ಹೋ ಮಹಾರಾಜ ದುಷ್ಯಂತ, ಜೀವನ ಒಂದು ಸುಂದರ ಕನಸೆಂದು ನಂಬಿಸಿದಾತ. ನಂತರ ಒಡಲಿನಲ್ಲಿ ಆತನ ವಂಶದ ಕುಡಿಯನ್ನ ಹೊತ್ತು ಕಾತುರ ಸಂಕೋಚದಿಂದ ಅವನೆಡೆಗೆ ಹೋದಾಗ ಯಾರೋ ಗೊತ್ತಿಲ್ಲವೆಂದು ಕೈಜಾಡಿಸಿದ ಮಹಾಪುರುಷ. ಮುಂದಿನದು ಬರೀ ನೋವಿನ ನೆನಪುಗಳೇ. ಮಳೆ ಸುರಿಯುತ್ತಿರುವ ಅದೆಷ್ಟು ರಾತ್ರಿಗಳನ್ನ ಆತನ ನೆನಪಿನಲ್ಲಿ ಕಣ್ಣೀರು ಸುರಿಸುತ್ತಾ ಕಳೆದುದು. ಹೂಗಳು ಅರಳಿ ಪರಿಮಳ ಬೀರುವಾಗ, ಕೋಗಿಲೆಗಳು ಮಾವಿನೆಲೆಗಳ ಹಿಂದೆ ಅಡಗಿ ಹಾಡುತ್ತಿರುವಾಗ, ನವಿಲುಗಳು ಗರಿಬಿಚ್ಚಿ ಕುಣಿಯುವಾಗ, ಅದೆಷ್ಟು ಸಂಜೆ ಮುಂಜಾನೆ ನಾನು ಅವನಿಗಾಗಿ ಸಂಕಟ ಪಡ್ತಾ ಕಳೆದೆ ಎಂದು ಯೋಚಿಸುತ್ತಿದ್ದ ಅವಳನ್ನ ಸೂರತೆ, ಏಳು ದೇವಿ ಶಕುಂತಲೆ, ಇದೇಕೆ ದಿಗ್ಭ್ರಮೆಗೊಂಡು ಕೂತಿರುವೆ? ನಿನ್ನ ತಪಸ್ಸು ಸಾರ್ಥಕವಾಯಿತು. ಸೂರತೆ ಮತ್ತು ಸಾನುಮತಿ ಇಬ್ಬರು ಆ ಶಕುಂತಲೆಯನ್ನು ಎಳೆದುಕೊಂಡೇ ಹೊರಬರ್ತಾರೆ. ಹೋ, ಈ ಹೆಣ್ಣಿನ ಮನೋವ್ಯಾಪಾರವು ನಿಜವಾಗಿಯೂ ವಿಚಿತ್ರವಾದದ್ದು. ಯಾವ ಪುರುಷನಿಗಾಗಿ ಹಲವು ವರ್ಷ ಹಗಲಿಡಿ ಕಾಯ್ದು ಕಾಯ್ದು ಯಾರಿಗಾಗಿ ಜೀವನವನ್ನೇ ಒಂದು ತಪಸ್ಸನ್ನಾಗಿಸಿದೆನೋ ಆತನು ನಿಜವಾಗಿಯೂ ಬಂದಿರುವಾಗ ಮನಸ್ಸಿನಲ್ಲಿ ಇದೆಂತಹ ನಿರ್ಲಿಪ್ತತೆ, ಇದೆಂತಹ ತಾತ್ಸಾರ! ಅದೇಕೆ ಈ ಮನಸ್ಸು ಹೂವಾಗಿ ಅರಳ್ತಿಲ್ಲ, ಗರಿಬಿಚ್ಚಿ ಹಾರ್ತಿಲ್ಲ? ಇಷ್ಟು ವರ್ಷಗಳಿಂದ ನಿರೀಕ್ಷಿಸಿದ್ದ ಈ ಸಮಯ ಇಂದು ನಿಜವಾಗಿಯೂ ಒದಗಿ ಬಂದಾಗ ಇದೇನು ನನ್ನ ಮನಸ್ಸಿನಲ್ಲಿ ಈ ಬಗೆಯ ಕಾಠಿಣ್ಯ ಅಂತ ಶಕುಂತಲೆ ಯೋಚಿಸ್ತಾ, ಅಂದು ಅರಮನೆಯಲ್ಲಿ ಅಷ್ಟೊಂದು ನಿಷ್ಠುರವಾಗಿ ತನ್ನನ್ನು ಹೊರಗಟ್ಟಿದ ಈ ಮನುಷ್ಯ ಇಂದು ತನ್ನೆದುರು ವಿನೀತನಾಗಿ ಮೊಣಕಾಲೂರಿದ್ದಾನೆ. ನಾನಂದು ಯಾವುದೋ ಬುದ್ಧಿಮಾಂದ್ಯಕ್ಕೊಳಗಾಗಿ ನಿನ್ನನ್ನು ತಿರಸ್ಕರಿಸಿದೆ, ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಿದ್ದಾನೆ. ನನ್ನದು ಮಹಾಪರಾಧವಾಯಿತು. ನಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ. ಈಗ ನೀ ನನ್ನನ್ನು ಸ್ವೀಕರಿಸುವ ಗಳಿಗೆ ಬಂದಿದೆ ಎಂದು ಅರಿಯುತ್ತಿದ್ದಾನೆ. ಹೀಗೆ ಶಕುಂತಲೆ ಯೋಚಿಸ್ತಾ, ಹಾ, ಅಪರಾಧ, ಕ್ಷಮೆ, ಪಶ್ಚಾತ್ತಾಪ ಈ ಶಬ್ದಗಳಿಗೀಗ ನನ್ನ ದೃಷ್ಟಿಯಲ್ಲಿ ಯಾವ ಅರ್ಥವೂ ಉಳಿದಿಲ್ಲ. ನೂರು ಆಸೆಯ ಹೊತ್ತು ನಿನ್ನೆಡೆ ಬಂದಿದ್ದ ನನ್ನನ್ನು ನೀನು ಎಂದು ತಿರಸ್ಕರಿಸಿದೆಯೋ ನನ್ನ ಬಹುಪಾಲು ಭಾವನೆಗಳು ಅಂದೇ ಸತ್ತೋಯ್ತು. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಶಕುಂತಲೆ ಬದುಕು ಒಂದು ಅಗ್ನಿಕುಂಡವಾಗಿದೆ, ಬೆಂಗಾಡಾಗಿದೆ, ಕಾಡ್ಗಿಚ್ಚಾಗಿದೆ, ಬತ್ತಿ ಹೋದ ಸಮುದ್ರವಾಗಿದೆ. ಹೀಗಿರೋ ನಾನು ಈತನನ್ನ ಸ್ವೀಕರಿಸಬೇಕಂತೆ, ಏನಿದು ವಿಧಿಯ ಕ್ರೂರ ಅಪಹಾಸ್ಯ ಎಂದು ಯೋಚಿಸಬೇಕಾದ್ರೆ ದುಷ್ಯಂತನು, ದೇವಿ, ಕುಮಾರನನ್ನು ಎತ್ತಿಕೋ, ನಿನ್ನ ಜೊತೆಗೂಡಿ ಮಾರೀಚರ ದರ್ಶನ ಪಡೆಯ ಬಯಸುವೆ ಎಂದು ಹೇಳ್ತಾನೆ. ಆಗ ಶಕುಂತಲೆ, ಆಹಾ, ಎಂತಹ ಕೋಮಲತೆ ಇದೆ ಈತನ ದನಿಯಲ್ಲಿ ಹಾಗೂ ವ್ಯಕ್ತಿತ್ವದಲ್ಲಿ. ಈತ ಬಂದನೆಂದು ಸಂತೋಷ ಪಡ್ಲೆ? ಇಷ್ಟು ದಿನಗಳು ಆಚರಿಸಿದ ವ್ರತಗಳು, ತಪಸ್ಸು, ಮಾಡಿದ ಪೂಜೆ ಸಫಲವಾಯಿತೆಂದು ಧನ್ಯಳಾಗ್ಲೆ? ಇಲ್ಲ, ಇದು ಸಾಧ್ಯವಿಲ್ಲ. ಅವಳು ಅರಿವಿಲ್ಲದೆ ಜೋರಾಗಿ ಹೇಳಿದ ಈ ಮಾತಿಗೆ ಬೇರೆಯ ಅರ್ಥ ಕಲ್ಪಿಸಿಕೊಂಡ ದುಷ್ಯಂತ, ಏಕೆ ದೇವಿ, ನಾಚಿಕೆಯೇ? ನಮಗಿದು ಅಭ್ಯುದಯದ ಕಾಲ, ಮಹಾಸುದಿನ, ಗುರುಗಳನ್ನು ನಾವಿಬ್ಬರು ಒಟ್ಟಾಗಿಯೇ ನೋಡೋಣ ನಡೆ ಎಂದು ದುಷ್ಯಂತ ಹೇಳ್ತಾನೆ. ಆಗ ಶಕುಂತಲೆ, ಹೋ, ಈತನ ಜೊತೆ ಹೋಗಲು ನನಗೆ ನಾಚಿಕೆಯಾಗುತ್ತದೆ ಎಂದು ತಿಳಿದಿದ್ದಾನೆ ಈತ. ಇವನನ್ನ ಸ್ವೀಕರಿಸಲು ನನ್ನ ಅಂತರಾತ್ಮ ಒಪ್ಪುತ್ತಿಲ್ಲವೆಂದು ಈತ ಎಂದಿಗೂ ಕಲ್ಪನೆ ಕೂಡ ಮಾಡಲಾರ. ಆರ್ಯ ಸ್ತ್ರೀಯಲ್ಲವೇ ನಾನು? ಪತಿ ಎಂತಹವನೇ ಆಗಿರಲಿ ತಿರಸ್ಕರಿಸುವುದಿಲ್ಲ ಎಂದು ಬಗೆದಿಹನೇನೋ. ನಂತರ ಶಕುಂತಲೆ ಮತ್ತೆ ಯೋಚಿಸ್ತಾ, ನಾನು ನಿಜವಾಗಿಯೂ ದುಷ್ಯಂತನನ್ನು ತಿರಸ್ಕರಿಸುತ್ತಿದ್ದೇನೆಯೇ? ಯಾರಿಗಾಗಿ ಇಷ್ಟು ದಿನ ಕಾದಿದ್ದೆನೋ ಆತ ಕೊನೆಗೂ ಬಂದಿದ್ದಾನೆ. ಅದರ ಜೊತೆಗೆ ನನ್ನೊಳಗಿದ್ದ ಈ ಸುಪ್ತ ಪ್ರಜ್ಞೆಯನ್ನು ಬಡಿದೆಬ್ಬಿಸಿದ್ದಾನೆ. ಧಿಕ್ಕಾರ, ನಾರಿಯ ಮಧುರ ಭಾವನೆಗಳನ್ನ ಎಗ್ಗಿಲ್ಲದೆ ಹೊಸಕಿ ಹಾಕುವ, ನಂತರ ಬಂದು ಕ್ಷಮೆ ಕೇಳುವ, ಆಕೆ ಕ್ಷಮಿಸಿಯೇ ಕ್ಷಮಿಸುತ್ತಾಳೆಂಬ ಖಚಿತ ನಂಬಿಕೆ ಹೊಂದಿರುವ ಇಂಥ ಗಂಡಸಿಗೆ ಧಿಕ್ಕಾರ ಅನ್ಕೋತಾಳೆ. ಆಗ ಭರತನು ಶಕುಂತಲೆಯನ್ನು, ಅಮ್ಮ, ಈತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇ? ಈತನೇ ನನ್ನ ತಂದೆಯೇ ಎಂದು ಕೇಳಿದಾಗ, ತನ್ನ ಪ್ರೀತಿಯ ಮಗ ದುಷ್ಯಂತನ ವಂಶೋದ್ಧಾರಕ, ಪುರುವಂಶದ ಉತ್ತರಾಧಿಕಾರಿ ಈ ಭರತ, ಈತ ದುಷ್ಯಂತನ ಉತ್ತರಾಧಿಕಾರಿ ಎಂದ ಮೇಲೆ ಈತನನ್ನು ನಾನು ಹೇಗೆ ಧಿಕ್ಕರಿಸ್ಲಿ? ನಾನೀಗ ಜಾಗೃತಳಾದ ಹೆಣ್ಣು ಮಾತ್ರ ಅಲ್ಲ, ಒಂದು ಮಗುವಿನ ತಾಯಿ. ನನ್ನ ತಾಯಿಯಾದ ಮೇನಕೆ ಮಗುವನ್ನ ತ್ಯಜಿಸಿ ಹೋದದ್ದು ಕ್ಷಮಿಸಲು ಸಾಧ್ಯವಾಗದ ಕರ್ತವ್ಯ ಲೋಪ. ನಾನು ತಾಯಿಯ ಕರ್ತವ್ಯವನ್ನು ನಿರ್ವಹಿಸಲೇಬೇಕು, ನನ್ನ ಮಗ ಪುರುವಂಶದ ಯುವರಾಜನಾಗಲೇಬೇಕು ಎಂದು ಯೋಚಿಸ್ತಿರುವಾಗ ದುಷ್ಯಂತ, ನಡೆ ದೇವಿ, ಪೂಜ್ಯರು ನಮ್ಮ ನಿರೀಕ್ಷೆಯಲ್ಲಿದ್ದಾರೆ ಎಂಬ ಮಾತಿಗೆ ಆತನನ್ನ ಮೌನವಾಗಿ ಹಿಂಬಾಲಿಸ್ತಾಳೆ. ಮಹಾರಾಜ ದುಷ್ಯಂತನ ಅರಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಮುನಿಕನ್ಯೆಯನ್ನ ತಿರಸ್ಕರಿಸಿ ಮಂಕು ಕವಿದಂತಿದ್ದ ಮಹಾರಾಜನೀಗ ಕಾಂತಿಯುತನಾಗಿ ಪತ್ನಿಯನ್ನ, ವಂಶೋದ್ಧಾರಕನನ್ನ ಮರಳಿ ಅರಮನೆಗೆ ಕರ್ಕೊಂಬಂದಿದ್ದಾನೆ. ಜನರೆಲ್ಲ ಯುವರಾಜನನ್ನ ಪಡೆದ ಉತ್ಸಾಹದಲ್ಲಿದ್ದಾರೆ. ಇಡೀ ದಿನ ಎಲ್ಲರ ಮನೆ ಮನೆಗಳಲ್ಲಿ ಸಂತೋಷ, ಸಂಭ್ರಮ ಹಾಗೂ ಹಬ್ಬದ ವಾತಾವರಣ. ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಮುತ್ತೈದರಿಗೆ ದಕ್ಷಿಣೆ ಬಾಗಿನಗಳು, ಅರಮನೆಯ ದಾಸ ದಾಸಿಯರಿಗೆಲ್ಲ ಉಡುಗೊರೆಗಳು, ಕುಲ ಪುರೋಹಿತರಿಂದ ಮಹಾ ಅರ್ಚನೆ, ಮಂಗಳಘೋಷ, ಹೋಮ ಹವನಗಳು, ಆಶೀರ್ವಾದ ಇತ್ಯಾದಿಗಳು ನಡೀತಿತ್ತು. ಹಿರಿಯ ರಾಣಿ ವಸುಮತಿ ತಾನೇ ಎಲ್ಲದರ ಉಸ್ತುವಾರಿಯನ್ನು ವಹಿಸಿದ್ಲು. ಉತ್ಸಾಹ ಗದ್ದಲ ಎಲ್ಲ ಮುಗೀತು. ಮಹಾರಾಜ ಯಾವ ಕ್ಷಣದಲ್ಲಾದರೂ ತನ್ನ ಬಳಿಗೆ ಬರಬಹುದು. ಅದಕ್ಕೂ ಮೊದಲು ಶಕುಂತಲೆ ಮಹತ್ವದ ನಿರ್ಧಾರ ಮಾಡಬೇಕಾಗಿತ್ತು. ಅವಳ ಮನಸ್ಸಿನಲ್ಲಿ ಮಹಾ ವಿಪ್ಲವ ನಡೆಸಿ ಒಂದು ನಿರ್ಧಾರಕ್ಕೆ ಬರುವುದಕ್ಕೂ, ದಾಸಿಯು ಮಂಗಳವಾದ್ಯ ಮೊಳಗಿಸಿ ಮಹಾರಾಜನ ಆಗಮನವನ್ನು ಸಾರುವುದಕ್ಕೂ ಸರಿ ಹೋಗುತ್ತೆ. ಹೋ, ಮಹಾರಾಜ ದುಷ್ಯಂತ ಹಲವು ವರ್ಷಗಳ ಹಿಂದೆ ಕಣ್ವ ಮುನಿಗಳ ಆಶ್ರಮದಲ್ಲಿ ಮೊದಲ ಬಾರಿ ಈತ ನನ್ನನ್ನು ಅನುನಯಿಸಿದಾಗ ಹೇಗಿದ್ದನೋ ಇನ್ನೂ ಹೆಚ್ಚು ಕಡಿಮೆ ಹಾಗೇ ಇದ್ದಾನೆ. ಅದೇ ಉದ್ರೇಕದ ಮುಖ, ಹಣೆಯ ಮೇಲೆ ಬೆವರಿನ ಹನಿಯ ಸಾಲು, ಸಣ್ಣಗೆ ಕಂಪಿಸುವ ಬಾಹುಗಳು, ಧ್ವನಿಯೋ ಅಮೃತಮಯ ಎಂದು ಶಕುಂತಲೆ ಯೋಚಿಸ್ತಿರ್ಬೇಕಾದ್ರೆ ದುಷ್ಯಂತ ಬಂದವನೇ, ದೇವಿ, ನಾನಿಂದು ಪರಮಸುಖಿ, ವರ್ಷಗಳ ಕಾಲ ತಪಿಸಿರುವ ನನ್ನ ಮನಸ್ಸನ್ನ ಶಾಂತಗೊಳಿಸುವುದಿಲ್ಲವೇ ಎಂದು ಕೇಳಿದಾಗ ಶಕುಂತಲೆ ತನ್ನ ಮನಸ್ಸಿನಲ್ಲಿಯೇ, ಇಲ್ಲ ಮಹಾರಾಜ, ವರ್ಷಗಳ ಕಾಲ ತಪಿಸಿರುವ ನಿನ್ನ ಮನಸ್ಸು ಶಾಂತವಾಗಬಹುದು. ಹಳೆಯದನ್ನೆಲ್ಲ ಮರೆತು ನೀನು ಉತ್ಸಾಹದಿಂದ ಹೊಸ ಜೀವನ ಶುರು ಮಾಡಬಹುದು. ಆದರೆ ನೀನು ಘಾಸಿಗೊಳಿಸಿದ ನನ್ನ ಒಳಗು ಮತ್ತೆ ಚೇತರಿಸಲಾರದು. ನನ್ನ ಆತ್ಮ ಸಮ್ಮಾನಕ್ಕೆ ಮಾಯಲಾರದ ಗಾಯವಾಗಿದೆ, ನಾ ಮೊದಲಿನಂತೆ ಆಗೋದಿಲ್ಲ ಎಂದು ಯೋಚಿಸ್ತಿರ್ಬೇಕಾದ್ರೆ ದುಷ್ಯಂತನು, ಇನ್ನೂ ಏನು ಯೋಚಿಸುತ್ತಿರುವೆ ದೇವಿ ಎಂದು ಬಳಿ ಹೋದಾಗ ಶಕುಂತಲೆ, ನಿಲ್ಲು ಮಹಾರಾಜ ಎಂದು ಕಂಚಿನಂತಹ ಧ್ವನಿಯಲ್ಲಿ ಹೇಳ್ತಾಳೆ. ಮಹಾರಾಜ ದಿಗ್ಭ್ರಮೆಗೊಂಡು ನೋಡ್ತಾನೆ. ಆಗ ಶಕುಂತಲೆ ಅವಶ್ಯಕತೆಗಿಂತ ಹೆಚ್ಚು ಕಠಿಣವಾಯಿತೆಂದು ಅನ್ಸಿ, ಧ್ವನಿಯನ್ನ ಸ್ಥೀಮಿತಕ್ಕೆ ತರಲು ಯತ್ನಿಸ್ತಾಳೆ. ನೋಡು ಮಹಾರಾಜ, ನಾನು ಈ ಅರಮನೆಗೆ ಬಂದಿರೋದು ಕುಮಾರ ಭರತನ ಶ್ರೇಯಸ್ಸಿಗಾಗಿ ಮಾತ್ರ. ಆತನ ವಿದ್ಯಾಭ್ಯಾಸ ತರಬೇತಿ ಸರಿಯಾಗಿ ನಡೆಯಬೇಕೆಂಬ ಹಂಬಲದಿಂದ ಮಾತ್ರ ನಾನು ಬಂದಿದ್ದೀನಿ. ನಿನ್ನ ನಂತರ ಅವನು ಈ ಸಾಮ್ರಾಜ್ಯದ ಕೀರ್ತಿಯನ್ನ ಎಲ್ಲ ಕಡೆ ಹರಡುವಂತೆ ನೋಡಿಕೊಳ್ಳಬೇಕಲ್ವೇ? ಅವನನ್ನ ಹಾಗೆ ಬೆಳೆಸುವ ಜವಾಬ್ದಾರಿ ನಮ್ಮಿಬ್ಬರದ್ದು. ಈ ಏಕಮಾತ್ರ ಕಾರಣದಿಂದ ನಾನು ಇಲ್ಲಿದ್ದೇನೆ. ಆಕೆಯ ಮಾತುಗಳನ್ನು ಕೇಳಿಸಿಕೊಂಡ ದುಷ್ಯಂತ, ದೇವಿ, ನೀನಿನ್ನೂ ನನ್ನನ್ನು ಕ್ಷಮಿಸಿಲ್ಲವೇ ಎಂದು ಹೇಳ್ತಾನೆ. ಆಗ ಶಕುಂತಲೆ, ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುವ ಸಂದರ್ಭದಲ್ಲಿ ಮಾತ್ರ ಕ್ಷಮೆಗೆ ಅರ್ಥವಿದೆ ಮಹಾರಾಜ. ಆದರೂ ನಿನ್ನ ಮನಸ್ಸಿಗೆ ಸಮಾಧಾನವಾಗುವಂತಿದ್ರೆ ಇದೋ ನಿನ್ನನ್ನು ಕ್ಷಮಿಸಿದ್ದೇನೆ ಎಂದು ಹೇಳ್ತಾಳೆ. ಆಗ ದುಷ್ಯಂತ, ಅಂದರೆ ದೇವಿ, ನೀನೇನು ನನ್ನ ತಪ್ಪಿಗಾಗಿ ಶಿಕ್ಷೆ ಕೊಡಲೆಂದು ಹೀಗೆ ಮಾಡ್ತಿದ್ದೀಯಾ, ಅಥವಾ ಇದು ಪ್ರತಿಕಾರವೋ ಎಂದು ಕೇಳ್ತಾನೆ. ಆಗ ಶಕುಂತಲೆಯ ಧ್ವನಿಯಲ್ಲಿ ನೋವಿಣ್ಕಿ, ಇಲ್ಲ ಮಹಾರಾಜ, ನಾನು ಶಿಕ್ಷೆ ಕೊಡುವಷ್ಟು ಕಠಿಣ ಮನಸ್ಸಿನವಳಾಗ್ಲಿ, ಪ್ರತಿರೋಧ ಒಡ್ಡುವಷ್ಟು ಸಣ್ಣ ಮನಸ್ಸಿನವಳಾಗ್ಲಿ ಅಲ್ಲ. ದಯವಿಟ್ಟು ವಿವರಣೆ ಕೇಳಬೇಡ ಅಂತಾಳೆ. ದೇವಿ, ದುಷ್ಯಂತನ ಧ್ವನಿ ಈಗ ಸ್ಪಷ್ಟವಾಗಿ ಕಂಪಿಸುತ್ತೆ. ನಾನು ನಿನ್ನ ಜೊತೆ ಕಠಿಣವಾಗಿ ವರ್ತಿಸಿದೆ ನಿಜ, ಆದರೆ ಅದು ನನ್ನ ತಪ್ಪಲ್ಲ. ದೂರ್ವಾಸ ಮುನಿಗಳ ಶಾಪದಿಂದ ಉಂಗುರ ಕಳೆದು ಹೋಗಿ ನನ್ನ ಬುದ್ಧಿಗೆ ಮಾಂದ್ಯ ಉಂಟಾಗಿ ಇಷ್ಟೆಲ್ಲ ಅನಾಹುತವಾಯಿತೆಂದು ಪೂಜ್ಯರಾದ ಮಾರೀಚರು ಹೇಳಿಲ್ವೇ ಎಂಬ ದುಷ್ಯಂತನ ಮಾತಿಗೆ ಶಕುಂತಲೆಯ ಬಾಡಿದ ಮುಖದ ಮೇಲೆ ಮುಗುಳ್ನಗೆ ಮೂಡಿ, ತಾನು ಮಾಡಿದ ತಪ್ಪಿನಿಂದ ಸುಲಭವಾಗಿ ಪಾರಾಗಲು ಗಂಡಿಗೆ ನೂರಾರು ದಾರಿಗಳಿವೆ. ತನ್ನ ಕೆಟ್ಟ ವರ್ತನೆಯಿಂದ ಬೇರೆಯವರಿಗೆ ಆಗುವ ನೋವಿನ ಹೊಣೆಯಿಂದ ತಪ್ಪಿಸಿಕೊಳ್ಳಲು ಹಲವು ಮಾರ್ಗಗಳಿವೆ. ಪುರುಷ ತಪ್ಪು ಮಾಡಿದರೆ ಸಮಾಜ ಅದನ್ನು ಗಂಭೀರವಾಗಿ ಪರಿಗಣಿಸೋದಿಲ್ಲ. ಆದ್ರಿಂದ ಆತನು ಲಜ್ಜಿತನಾಗೋಲ್ಲ. ಅದನ್ನ ನಾನೀಗ ಚರ್ಚೆನೂ ಕೂಡ ಮಾಡಲ್ಲ. ನಾನು ಹೇಳೋದಿಷ್ಟೇ, ಮುನಿಗಳ ಶಾಪದಂತಹ ಬಾಹ್ಯ ಕಾರಣಗಳಿಂದ ಉಂಗುರವು ಕಳೆದು ಹೋಯ್ತೆಂಬ ಕ್ಷುಲ್ಲಕ ನೆಪದಿಂದ ಒಬ್ಬ ಗಂಡಸು ಹೆಣ್ಣನ್ನ ದೂರ ಮಾಡೋದಾದ್ರೆ ಆ ಪ್ರೀತಿಗೆ ಅರ್ಥ ಎಲ್ಲಿದೆ? ಅಂಥವನನ್ನ ಸೇರಲು ನನ್ನ ಆತ್ಮಸಮ್ಮಾನ ಒಪ್ಪೋದಿಲ್ಲ. ಹೆಣ್ಣಾಗಿ ನಾನು ಆತ್ಮಸಾಕ್ಷಿಯ ವಿರುದ್ಧವಾಗಿ ವರ್ತಿಸಲಾರೆ. ಪ್ರಾಜ್ಞನಾದ ನಿನಗೆ ನಾ ಹೆಚ್ಚಿಗೆ ಹೇಳಲಾರೆ ಎಂದು ಮೌನವಾಗ್ತಾಳೆ. ಹೊರಗೆ ನಿಧಾನವಾಗಿ ಕತ್ತಲು ಆವರಿಸ್ಕೊಳ್ಳುತ್ತೆ. ಭಾರವಾದ ಹೆಜ್ಜೆಗಳನ್ನು ಇಡ್ತಾ ದುಷ್ಯಂತನು ನಿಧಾನವಾಗಿ ಶಕುಂತಲೆಯ ಅಂತಃಪುರದಿಂದ ಹೊರಹೋಗ್ತಾನೆ. ಇದಿಷ್ಟು ನಿರಾಕರಣೆ ಗದ್ಯದ ಸಾರಾಂಶ. ಇದೇ ರೀತಿಯ ಇನ್ನಿತರ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಪಠ್ಯಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.